ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ವೀರ ಯೋಧರನ್ನು ಒಂದು ಸಾರಿ ನೋಡಲು.
ನಿನ್ನ ಇಚ್ಛೆ. ರಣಭೂಮಿಯ ಪರಿಯ ವಿಜಯ ವಿಜಯ ಭೂಮಿಯ ಪರಿಯ ವಿಜಯ ಮಹಾವೀರರಾಜ ಬಾಳು ಭಯಂಕರ ಮಹಾವೀರರಾಜ ಭಯಂಕರ ಬಾಳು ಭಯಂಕರ ಮಹಾರಥಿಕ ಬಹು ಬಲಾಧಿಪಯನುತ ಮಹಾರಥಿಕ ಬಹು ಬಲಾಧಿಪಯನು ಮಹೋತ್ಸಾರಿ ಚಮತ್ಕಾರಿ ವಿಜಯ ನಮದಳೇನಿನ ರಣಭೂಮಿಯ ಪರಿಯ ವಿಜಯ. ಅಹಿತರು ಮಹಾಯುತ ಪೂರ್ಣ ಕರೆದರು ಮೆರೆವ ವಿಭವ ಅಹಿತರು ಮಹಾಯುತ ಪೂರ್ಣ ಕರೆದರು ಮೆರೆವ ವಿಭವ ಕುರುರೋಟಿ ಕುಲ ಮಹಾರಥಿ ಕುಲ ಕುರುರೋಟಿ ಕುಲ ಮಹಾರಥಿ ಕುಲ ಸುಖಭರಿತ ಕುರು ವಿಜಯ ಪರಿಕಲಿತ ಸುಖಭರಿತ ಕುರು ವಿಜಯ ಪರಿಕಲಿತ ಸುಖ ಭರಿತ ಕುರು ವಿಜಯ ಪರಿಕಲಿತ ಸುಖ ಭರಿತ ಕುರು ವಿಜಯ ವಿಜಯ ಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ. ನೋಡು ಅರ್ಜುನ, ಕೌರವನ ಚದುರಂಗ ಬಲ ಸಮೇತವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಲಿಪ್ತವಾದ ಸಾಗರದಂತೆ ಕಾಣುತ್ತದೆ. ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆಯೇ ಸೌಬಲ ರಾಜನಾದ ಶಕುನಿ ಇರುವನು. ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವ ರಥಗಳಲ್ಲಿ ಕುಳಿತಿರುವವರೇ ಕೌರವನ ತೊಂಬತ್ತೆಂಟು ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗೆಂದು ದ್ರೋಣನು ಧನುರ್ಧಾರಿಯಾಗಿ ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಂಕಲಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಅತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನರೆಗೂದಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮಕುಟವು ಬೆಳಗುತ್ತಿರುವುದನ್ನು ನೋಡು. ಆತನು ನಿಮ್ಮ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವುದಕ್ಕೆ ಮುನ್ನ ಆ ಮಹಾಪುರುಷನಿಗೆ ಒಮ್ಮೆ.